Audio Jungle. Audio Jungle.
ಸರ್ಕಾರಿ ನೌಕರರ ಪ್ರಮುಖ ನಾಲ್ಕು ಪ್ರಮುಖ ಬೇಡಿಕೆಗಳಿವೆ ಅದರಲ್ಲಿ ಎನ್.ಪಿ.ಎಸ್, ಓ.ಪಿ.ಎಸ್ ಮತ್ತು ಆರೋಗ್ಯ ಸಂಜೀವಿನಿ ಬೇಡಿಕೆ ಪ್ರಮುಖವಾಗಿದೆ ಈ ಬಗ್ಗೆ ಜನವರಿ ಹದಿನೈದರ ನಂತರ ತೀವ್ರ ಸ್ವರೂಪದ ಅಭಿಯಾನ ಆರಂಭವಾಗಲಿದೆ ಅಂತ ನೂತನ ಅಧ್ಯಕ್ಷ ಡಾಕ್ಟರ್ ನವೀನ್ ಸಿಆರ್ ಅಭಿಪ್ರಾಯಪಟ್ಟರು. ನೂತನ ತಾಲೂಕು ಸರ್ಕಾರಿ ನೌಕರರ ಅವಿರೋಧವಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಪಟ್ಟಣದ ನೌಕರರ ಭವನದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಚುನಾವಣಾ ಪ್ರಕ್ರಿಯೆಗಳು ಯಶಸ್ವಿಯಾಗಿ ನಡೆದಿದ್ದು ನಾನು ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಮೊದಲಿಗೆ ಶಾಸಕ ಎಂ ಟಿ ಕೃಷ್ಣಪ್ಪನವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಇದಕ್ಕೆಲ್ಲ ಕಾರಣ ಅವರು ಅವರಿಗೆ ಧನ್ಯವಾದಗಳನ್ನು ತಿಳಿಸಿ ವಿಶೇಷವಾಗಿ ನೂತನವಾಗಿ ಆಯ್ಕೆಯಾದ ನಿರ್ದೇಶಕರುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಹಾಗೂ ಆರೋಗ್ಯ ಇಲಾಖೆಯಿಂದ ಸಂಪೂರ್ಣ ನನಗೆ ನಿರ್ದೇಶಕರನ್ನು ಆಯ್ಕೆ ಮಾಡುವ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದರು ಅವರಿಗೆ ಮತ್ತು ನಾನು ಅವಿರೋಧವಾಗಿ ಆಯ್ಕೆಯಾಗಲು ಅನುವು ಮಾಡಿಕೊಟ್ಟ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಕೃತಜ್ಞತೆಯನ್ನು ಅರ್ಪಿಸುವುದಾಗಿ ತಿಳಿಸಿದರು. ಸರ್ಕಾರಿ ನೌಕರರ ಪ್ರಮುಖ ನಾಲ್ಕು ಪ್ರಮುಖ ಬೇಡಿಕೆಗಳಿವೆ ಅದರಲ್ಲಿ ಎನ್ ಪಿ ಎಸ್ ಮತ್ತು ಒ ಪಿ ಎಸ್ ಬೇಡಿಕೆ, ಆರೋಗ್ಯ ಸಂಜೀವಿನಿ ಈ ಸಮಸ್ಯೆಗಳಿಗೆ ಶೀಘ್ರದಲ್ಲೇ ಪರಿಹಾರ ಕಂಡುಕೊಳ್ಳೋದಕ್ಕೆ ಜನವರಿ ಹದಿನೈದರ ನಂತರ ತೀವ್ರ ಸ್ವರೂಪದ ಅಭಿಯಾನ ಆರಂಭಗೊಳ್ಳಲಿದೆ. ಇದಕ್ಕೆ ಪೂರಕವಾದ ರೂಪುರೇಷೆಗಳನ್ನು ಸಿದ್ಧಪಡಿಸಲಾಗಿದೆ. ಇದರಲ್ಲಿ ತಾಲೂಕು ಘಟಕವು ಕೇಂದ್ರ ಸಮಿತಿಯ ಜೊತೆ ಗಟ್ಟಿಯಾಗಿ ನಿಲ್ಲುತ್ತದೆ ಅಂತ ಹೇಳಿದರು. ಈಗಾಗಲೇ ಹದಿನೆಂಟು ರಾಜ್ಯಗಳು ಕೇಂದ್ರ ಸರ್ಕಾರದ ವೇತನ ನಿಯಮಾವಳಿಗಳನ್ನು ಜಾರಿಗೆ ತಂದಿವೆ. ಈ ನಿಯಮಗಳನ್ನು ಜಾರಿ ಮಾಡಲು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತರುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು. ನೌಕರರ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಸರ್ಕಾರ ಎಡವಿದೆ. ಮುಂದಿನ ದಿನಗಳಲ್ಲಿ ಸಂಘ ಸರ್ಕಾರದ ಮೇಲೆ ನಿರಂತರ ಒತ್ತಡ ಹಾಕಲಿದೆ ಹಾಗೂ ಆ ಒಂದು ಒತ್ತಡವನ್ನು ಹಾಕಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಿ ನೌಕರರ ಭವನಕ್ಕೆ ಶೀಘ್ರದಲ್ಲೇ ಕಾಯಕಲ್ಪವನ್ನು ನೀಡಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷ ನಮ್ರಾಜು, ರಾಜ್ಯ ಪರಿಷತ್ ಸದಸ್ಯ ಎಂ ಬಿ ಲೋಕೇಶ್, ಖಜಾಂಚಿ ಸೋಮೇಗೌಡ, ಚುನಾವಣಾಧಿಕಾರಿ ಪ್ರಾಣೇಶ್ ಸೇರಿದಂತೆ ನೂತನ ಸದಸ್ಯರುಗಳಾದ ಮಂಜು, ಸುನೀಲ್ ಕುಮಾರ್, ಮಲ್ಲಿಕಾರ್ಜುನ, ಶ್ರೀಧರ್, ವೀರಪ್ರಸನ್ನ, ಷಣ್ಮುಖಪ್ಪ, ಲೋಕೇಶ್, ಪ್ರಶಾಂತ್, ಯೋಗಾನಂದ, ರಮೇಶ್, ಪಾಪಣ್ಣ, ವಸಂತಕುಮಾರ್, ಕಿರಣ್, ನಿರಂಜನ್ ಯಾದವ್, ನರೇಂದ್ರ ಹಾಗೂ ಲೀಲಾವತಿ ಎಲ್ ಸೇರಿದಂತೆ ಹಲವು ನೂತನ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಚುನಾವಣಾ ಏನಿತ್ತು, ಚುನಾವಣೆ ಏನಿತ್ತು, ಅದೆಲ್ಲ ಮುಗಿಯಿತು. ಇವತ್ತು ಒಂದು ಅಧ್ಯಕ್ಷನಾಗಿ ವಿರೋಧವಾಗಿ ಆಯ್ಕೆಯಾಗಿರೋದಕ್ಕೆ ಇದಕ್ಕೆಲ್ಲ ಕಾರಣೀಭೂತರಾದಂಥ ಎಲ್ರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ವಿಶೇಷವಾಗಿ ಫಸ್ಟ್ ಆಫ್ ಆಲ್ ನಾವು ನಿರ್ದೇಶಕರಾಗಿ ಆಯ್ಕೆ ಆದ ಆಯ್ಕೆ ಆಗುವಂಥ ಸಂದರ್ಭದಲ್ಲಿ ನಮ್ಮ ಆರೋಗ್ಯ ಇಲಾಖೆಯವರು ಸಂಪೂರ್ಣ ಒಂದು ಅಧಿಕಾರ ನನಗೆ ಕೊಟ್ಟು ನಿಮಗೆ ಯಾವ್ದು ಸೂಕ್ತ ಅನಿಸುತ್ತೆ ಆ ಥರ ನಾಲ್ಕು ನಿರ್ದೇಶಕರನ್ನ ಆಯ್ಕೆ ಮಾಡುವಂಥ ಜವಾಬ್ದಾರಿನ ನನ್ನ ಮೇಲೆ ಹೊರಿಸಿದ್ರು. ಸೊ ನಿಜವಾಗ್ಲೂ ನಮ್ಮ ಆರೋಗ್ಯ ಇಲಾಖೆಗೆ ಮೊದಲನೇದಾಗಿ ಒಂದು ಧನ್ಯವಾದಗಳನ್ನ ಮತ್ತು ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಎರಡನೇದಾಗಿ ನಮಗೆ ವಿರೋಧವಾಗಿ ಆಯ್ಕೆ ಆಯ್ಕೆ ಮಾಡಲು ಅನುವು ಮಾಡಿಕೊಟ್ಟಂಥ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಸಹ ನನ್ನ ಒಂದು ಹೃತ್ಪೂರ್ವಕವಾದ ಕೃತಜ್ಞತೆಗಳು ಮತ್ತು ಧನ್ಯವಾದ. ಹಾಗೂ ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲವೂ ಸಹ ಸುಸರಿತವಾಗಿ ನಡೆಯುವಂಥ ಒಂದು ಜವಾಬ್ದಾರಿ ಹೊಂದಂಥ ಷಣ್ಮುಖಪ್ಪ ಅವ್ರಿಗೂ ಹಾಗೂ ನಮ್ಮ ಎನ್ ಪಿ ಎಸ್ ಸಂಘದ ಅಧ್ಯಕ್ಷರಾದ ಮನು ಅವ್ರಿಗೂ ಹಾಗೂ ತಾಲೂಕು ಆಫೀಸ್ ಪದಾಧಿಕಾರಿಗಳಾದಂಥ ಸುನೀಲ್ ಸರ್ ಅವ್ರಿಗೂ ಹಾಗೂ ಈ ಯುವ ಆಫೀಸ್ ಅವ್ರಿಗೂ ಬಟ್ ಎಲ್ಲರಿಗೂ ಸಹ ಈ ಒಂದು ಪ್ರತ್ಯಕ್ಷರಾಗಿ ಪರೋಕ್ಷವಾಗಿ ಏನು ಒಂದು ಈ ಒಂದು ಚುನಾವಣಾ ಪ್ರಕ್ರಿಯೆ ಮುಗಿಯಲು ಅನುಕೂಲ ಅನುಕೂಲ ಮಾಡಿಕೊಟ್ರೆ ಎಲ್ರಿಗೂ ಸಹ ಒಂದು ಕೃತಜ್ಞತೆಗಳು. ಹಾಗೂ ಶಾಸಕರು ಶಾಸಕರು ಸಹ ಅವರ ಮಾರ್ಗದರ್ಶನದಂತೆ ಇವತ್ತು ನಾವು ಒಂದು ಯಾವುದೇ ಒಂದು ಗೊಂದಲ ಇಲ್ಲದೇ ನಮ್ಮ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ. ನಮ್ಮ ಶಾಸಕರಿಗೂ ಸಹ ನಾನು ಇದೇ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. ಅದೇ ರೀತಿ ಈ ಒಂದು ಪ್ರಕ್ರಿಯೆಯಲ್ಲಿ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಯಾರೇ ಇನ್ವಾಲ್ವ್ ಆಗಿದ್ರೂ ಸಹ ಅವರೆಲ್ಲರಿಗೂ ಸಹ ಒಂದು ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. ಸೊ ಇವತ್ತಿನಲ್ಲಿ ನೌಕರರ ಸಂಘದ ಪ್ರಮುಖವಾದ ಬೇಡಿಕೆಗಳಾದ ಮೂರು ಬೇಡಿಕೆಗಳಿದೆ ನಮ್ಮ ಇತ್ತ ಈಗ. ಮೊದಲನೇದು ಬಾಯ್ಲಿಂಗ್ ಇಶ್ಯೂ ಅಂತ ಹೇಳಿದ್ರೆ N P S issue, N P S to O P S ಅಂತ ಅಭಿಯಾನ ಅದೊಂದು ಸದ್ಯದಲ್ಲೇ ಆರಂಭವಾಗುತ್ತೆ. ಜನವರಿ ಹದಿನೈದರ ನಂತರ ಅದೊಂದು ತೀವ್ರ ಸ್ವರೂಪ ಪಡೆದು ಎಲ್ಲಿವರೆಗೂ N P S to O P S ಆಗೋದಿಲ್ವೋ ಅಲ್ಲಿವರೆಗೂ ಒಂದು ನಿರಂತರ ಹೋರಾಟ ಮಾಡಲಿಕ್ಕೆ ಆಲ್ರೆಡಿ ಕೇಂದ್ರ ಸಂಘದ ರೂಪುರೇಷನ್ನು ಸಿದ್ಧಪಡಿಸ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಿ ಜಿಲ್ಲೆಯಲ್ಲೇ ಒಂದು ನಮ್ಮ ತುರುವೇಕೆರೆ ಸಂಘ ಒಂದು one of the strong force, strong ತಾಲೂಕಲ್ಲಿ ತುರುವೇಕೆರೆ ಸಹ ನಿಲ್ಲುತ್ತೆ ಅನ್ನೋದ್ರಲ್ಲಿ ನಾನು ಈ ಈ ಸ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಅನೇಕ ನೌಕರರು ಸಹ ನಮ್ಮ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂಗಾದ್ರೆ ಆರೋಗ್ಯ ಸಂಜೀವಿನಿ ಒಂದು ಯೋಜನೆ ತುಂಬ ಎರಡು ವರ್ಷದ ಹಿಂದೆನೇ ಜಾರಿಗೆ ಬರಬೇಕಾಗಿತ್ತು. ಅದು ಇನ್ನೂ ಸಹ ಅದು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಪ್ರೊಸೀಜರ್ಸ್ ಅಂತ ಏನಿದೆ ಅದು ಆರೋಗ್ಯ ಸಂಜೀವಿನಿ ವ್ಯವಸ್ಥೆ ಇದುವರೆಗೂ ಕೂಡ ಜಾರಿಗೆ ಬಂದಿರೋದಿಲ್ಲ. ಅದ್ರಿಗೂ ಅದ್ರದ್ದು ಸಹ ಒಂದು ಹೋರಾಟನ ನಾವು ಹಮ್ಮಿಕೊಳ್ಳಿಕ್ಕೆ ನಾವು ಕೇಂದ್ರ ಸಂಘದ ಮಾರ್ಗದರ್ಶನದಂತೆ ಹಮ್ಮಿಕೊಳ್ಳೋಕ್ಕೆ ನಾವು ತೀರ್ಮಾನ ಮಾಡ್ತಾ ಇದೀವಿ. ಅದೇ ರೀತಿ ನಮ್ದು ಬೇಡಿಕೆ ಏನಿತ್ತು, ಪೇ ಸ್ಕೇಲ್ ಅಂತ ಏನು ಮಾಡಿದ್ರು, ಈಗ ಸೆವೆಂತ್ ಪೇ ಸ್ಕೇಲ್ ಕೊಟ್ಟರು. ಬಟ್ ನಮ್ಮ ಪ್ರಮುಖವಾದ ಬೇಡಿಕೆ ಇದ್ದಿದ್ದು ಸೆಂಟ್ರಲ್ ಗೌರ್ಮೆಂಟ್ ಪೇ ಸ್ಕೇಲ್ ಮಾಡಿ ಅಂತ. ಈಗಾಗಲೇ ಹದಿನೆಂಟು ರಾಜ್ಯಗಳು ಸೆಂಟ್ರಲ್ ಗೌರ್ಮೆಂಟ್ ಪೇ ಸ್ಕೇಲ್ನ ತಗೋತಾ ಇದ್ದಾವೆ. ಸೊ ಕರ್ನಾಟಕ ಬಡ್ಜೆಟಲ್ಲಿ ತುಂಬ ಮುಂದುವರೆದಿದ್ದು, ಆದರೂ ಸಹ ನೌಕರರ ಬೇಡಿಕೆ ಈಡೇರಿಸುವಲ್ಲಿ ಇನ್ನೂ ಒಂದು ಮಹತ್ವವಾದ ಒಂದು ಹೆಜ್ಜೆ ಇಡಬಹುದು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಒಂದು ಸೆಂಟ್ರಲ್ ಗೌರ್ಮೆಂಟ್ ಪೇ ಸ್ಕೇಲ್ಗೂ ಸಹ ನಾವು ನಿರಂತರ ಒತ್ತಡನ ನಮ್ಮ ಸರ್ಕಾರದ ಮೇಲೆ ಹಾಕಿ ಅದನ್ನು ಸಹ ಕಾರ್ಯರೂಪಕ್ಕೆ ತರಲು ನಾವೆಲ್ಲರೂ ಸಹ, ನಾವೆಲ್ಲ ನಿರ್ದೇಶಕರು ಸಹ ಸೇರಿ ಒಗ್ಗಟ್ಟಾಗಿ ಶ್ರಮಿಸ್ತೀವಿ ಅಂತ ಹೇಳಿ ಹೇಳ್ತೀನಿ. ಅದೇ ರೀತಿ ಈಗಾಗಲೇ ಹಿಂದಿನ ಅಧ್ಯಕ್ಷರಾದಂಥ ನಮ್ಮರಾಜ್ ಅವರು ಬಿಲ್ಡಿಂಗನ್ನು ಕಟ್ ಕಟ್ಟಡ ನಿರ್ಮಾಣಕ್ಕೆ ಸತತ ಪ್ರಯತ್ನ ಮಾಡಿದ್ದಾರೆ. ಸೊ ಅಲ್ಲಿ ಈಗ ಅರ್ಧಕ್ಕೆ ನಿಂತಿದೆ. ಕೇಂದ್ರ ಸಂಘದಿಂದ ಸುಮಾರು ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿಗಳ ಅನುದಾನ ಬಂದಿದೆ. ನಿಮಗೆಲ್ಲ ಗೊತ್ತಿರೋಂಗೆ ಶಾಸಕರು ಸಹ ಒಂದು ಐದು ಲಕ್ಷ ರೂಪಾಯಿನ ಅವರ ಅನುದಾನದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಆ ಅನುದಾನದಲ್ಲಿ ಉಪಯೋಗಿಸ್ಕೊಂಡು, ಸದುಪಯೋಗ ಪಡಿಸ್ಕೊಂಡು ಶೀಘ್ರದಲ್ಲೇ ಒಂದೊಂದು ನೌಕರ ಭವನ ನಿರ್ಮಾಣವನ್ನ ಒಂದು ಭವ್ಯ ಕಟ್ಟಡವಾಗಿ ನಿರ್ಮಿಸಬೇಕು ಅಂತ ನಾವೆಲ್ಲ ಒಂದು ತೀರ್ಮಾನವನ್ನ ಈಗಾಗಲೇ ತೆಗೆದುಕೊಂಡಿದ್ದೇವೆ. ಆ ತೀರ್ಮಾನದಂತೆ ನಾವೆಲ್ಲ ನಾವೇನು ಒಂದು ಬ್ಲೂ ಪ್ರಿಂಟ್ ಹಾಕತ್ತಾ ಇದ್ದೀವಿ, ಅದ್ರ ಪ್ರಕಾರನೇ ನಡ್ಕೊಂಡು ಸೊ ಒಂದು ನೌಕರರ ಸಂಘನ ಎಲ್ಲ ಒಗ್ಗಟ್ಟಾಗಿ ಹೋಗೋದು ನಮ್ದೊಂದು ಮುಖ್ಯ ಗುರಿ. ಈಗ ತುರುವೇಕೆರೆ ತಾಲೂಕಲ್ಲಿ ಆ ಯೂನಿಟಿ ಅದು ಆ ಒಂದು ಫ್ರಿಕ್ಷನ್ ಇಲ್ದೇನೆ ಒಂದು ಎಲ್ಲ ಥರದ ಎಲ್ಲ ಡಿಪಾರ್ಟ್ಮೆಂಟ್ಗಳಾಗಲಿ ಅಥವಾ ಪ್ರತಿಯೊಬ್ಬರು ನಿರ್ದೇಶಕರುಗಳಿಂದ ಆಗಲಿ ನಮ್ಮ ಒಂದು ಸಂಬಂಧನ ಉತ್ತಮಗೊಳಿಸ್ಕೊಂಡು ಯಾವುದೇ ಥರವಾದ ಗೊಂದಲಗಳ ಆಸ್ಪದ ಇಲ್ದೇನೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಒಂದು ಸಂಘನ ನಡೆಸ್ಕೋತೀವಿ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ.